ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ದಯವಿಟ್ಟು ಈ ವಿಡಿಯೋ ಇಷ್ಟ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್ಸ್. ಆ ಭಾಗ್ಯಂಗೆ licence ಸಿಕ್ಕಿರುತ್ತೆ. ಅದ್ರ ಖುಷಿಯಲ್ಲಿ ಭಾಗ್ಯ ಮನೆಗೆ ಬಂದ ತಕ್ಷಣ ಅವರು ಧರ್ಮ ಅದನ್ನು ತೊಗೊಂಡು ನೋಡ್ತಾ ಇರ್ತಾರೆ. ಆಗ ಕುಸುಮ ಕೇಳ್ತಾಳೆ, ನೋಡ್ರಿ ಎಲ್ಲ ಸರಿಯಾಗಿದೆಯಾ, ಫಸ್ಟು ಚೆಕ್ ಮಾಡ್ಕೊಳ್ಳಿ, ಆಮೇಲೆ ಏನೂ ತೊಂದರೆ ಆಗಬಾರ್ದು ನಮ್ಮ ಭಾಗ್ಯಂಗೆ ಅಂತ ಹೇಳಿ ಹೇಳಿದ ತಕ್ಷಣ ಅವರು ಚೆಕ್ ಮಾಡಿಬಿಟ್ಟು, ಇಲ್ಲ ಕಣೆ ಎಲ್ಲ ಸರಿಗೆ ಇದೆ, ಇನ್ಮೇಲಿಂದ ನಮ್ಮ ಭಾಗ್ಯ ಆರಾಮಾಗಿ ವ್ಯಾಪಾರ ಶುರು ಮಾಡ್ಬೋದು ಅಂತೇಳಿ ಹೇಳ್ತಾರೆ. ಆಗ ಅದನ್ನು ಈಸ್ಕೊಂಡು ಕುಸುಮ ಕೂಡ ನೋಡ್ಬಿಟ್ಟು ತುಂಬಾ ಖುಷಿ ಪಡ್ತಾರೆ. ಈಗ ಇನ್ಮೇಲಿಂದ ನಮ್ಮ ಭಾಗ್ಯ ಆರಾಮಾಗಿ ವ್ಯಾಪಾರ ಮಾಡ್ಕೊಂಡು ಹೋಗ್ಬೋದು, ಇದ್ಮೇಲೆ ಇನ್ನು ಮುಂದೆ ಎಲ್ಲ ಕೆಲಸಗಳು ಸರಾಗವಾಗಿ ನಡ್ಕೊಂಡು ಹೋಗುತ್ತೆ ಅಂತೇಳಿ ಹೇಳ್ತಾರೆ. ಅಷ್ಟರಲ್ಲಿ ಸುಂದ್ರಿ, ಅಲ್ಲ ಅತ್ತೆ, ಇದು ಬಾ licence ಹೇಗೆ ಸಿಕ್ತು ಅಂತ ಹೇಳ್ತೀನಿ ಕೇಳಿ, ಭಾಗ್ಯ ಅಲ್ಲಿ ಆಫೀಸಲ್ಲಿ ಏನೇನು ಮಾಡಿದ್ಲು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿದ ತಕ್ಷಣ, ಹೌದೇನೆ ಹೇಗೆ ಸಿಕ್ತು ಅಂತ ಕೇಳಿದ ತಕ್ಷಣ, ಆ ಕನ್ನಿಕಾ ಇದ್ದಾಳಲ್ಲ ಅವಳು ನಮ್ಮ ಮನೆಗೆ ಬರೋದಲ್ಲದೆ ಆಫೀಸು ಕೂಡ ಬಂದಿದ್ಲು. ಅವಳು ಏನೋ ಮೊಣಕಾಲು ಕುದ್ದ ಅವಳು ಅವಳ ಬುದ್ಧಿ ಎಲ್ಲ ಏನಿದ್ರು ಮೊಣಕಾಲು ಕೆಳಗಡೆ ಅನ್ನೋದನ್ನು ತೋರಿಸ್ಬಿಟ್ಲು ಬಂದಲ್ಲಿ ಅಂದ ತಕ್ಷಣ, ಹೌದೇನೆ ಅವಳು ಅಲ್ಲಿಗೆ ಬಂದು ಏನು ಮಾಡ್ತಾಯಿದ್ಲು ಅಂತೇಳಿ ಕೇಳ್ತಾರೆ. ಹೌದು, ಅವಳು ಇಲ್ಲಿ ನಮ್ಮ ಜೊತೆ ಆಡಿದ್ದಲ್ಲದೆ ಅಲ್ಲಿ ಬಂದು ಡೈರೆಕ್ಟರ್ ಹತ್ರನೂ ಕೂಡ ನಮ್ಮ ಬಗ್ಗೆ ಎಲ್ಲ licence ಸಿಗಬಾರ್ದು ಅಂತೇಳಿ ಹೇಳ್ಕೊಟ್ಟಿದ್ಲು. ಅದರಲ್ಲಿ ಅವ್ರು ಇದ್ದಾರಲ್ಲ, ಅವರು ತುಂಬಾ ಒಳ್ಳೆಯವರು, ಅವ್ರು ನಮ್ಮ ಪರವಾಗಿ ಮಾಡಿಕೊಟ್ರು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಹೌದಾ ಭಾಗ್ಯ, ಇಷ್ಟೊಂದೆಲ್ಲ ಒಳ್ಳೆ ಕೆಲಸಗಳು ಮಾಡಿದೀಯ ನೀನು ಅಂತ ಹೇಳಿದ ತಕ್ಷಣ, ಹೌದು ಅತ್ತೆ, ಅವ್ರಿಗೆ ಹೋಗ್ಬಿಟ್ಟು ನೇರವಾಗಿ ಎಲ್ಲ ವಿಷಯಗಳನ್ನು ಹೇಳಿದೆ, ಅವ್ರು ಅದಕ್ಕೆ ಒಪ್ಕೊಂಡು ನ್ಯಾಯ ನಮ್ಮ ಪರವಾಗೇ ಇತ್ತಲ್ಲ, ಹಂಗಾಗಿ ನಮಗೆ licence ನಮಗೆ ಮಾಡಿಕೊಟ್ರು ಅಂತೇಳಿ ಹೇಳ್ತಾರೆ. ಜೊತೆಗೆ ಆ ಕೆಲಸಕ್ಕೆ ಹೆಲ್ಪ್ ಮಾಡಿದ್ನಲ್ಲ ಕನ್ನಿಕಾಗೆ, ಅವನ ಕೆಲಸದಿಂದ ಬೇರೆ ತೆಗೆದಾಕಿದ್ದಾರೆ ಅಂತ ಹೇಳಿದ ತಕ್ಷಣ, ಹೌದಾ ಹೋಗ್ಲಿ ಬಿಡು, ಎಲ್ಲ ನಮಗೆ ದೇವರು ಒಳ್ಳೆಯ ಕೆಲಸನೇ ಮಾಡಿದ್ದಾನೆ, ನಿನಗೆ ಒಳ್ಳೇದೇ ಆಯಿತು ಅಂತೇಳಿ ಎಲ್ಲರೂ ಖುಷಿ ಪಟ್ಕೊಂಡು, ಸರಿ ಈಗ ಒಂದು ಕೆಲಸ ಮಾಡು, ಈಗ ಹೋಗಿ ಒಂದು ಮೂವತ್ತು ಜನಕ್ಕೆ ಅಡುಗೆ ಮಾಡು ಅಂತೇಳಿ ಕುಸುಮ ಹೇಳ್ತಾರೆ. ಆಗ ಭಾಗ್ಯಂಗೆ ಶಾಕ್ ಆಗುತ್ತೆ, ಏನಕ್ಕೆ ಏನಕ್ಕತ್ತೆ ಮೂವತ್ತು ಜನಕ್ಕೆ ಏನಾದರೂ ಆರ್ಡ್ರ್ ಬಂದಿದೆಯಾ ಅಂತ ಹೇಳಿ ಕೇಳ್ತಾಳೆ. ನೀನು ಫಸ್ಟ್ ಹೋಗಿ ಅಡುಗೆ ಮಾಡು, ನಾನು ಆಮೇಲೆ ಹೇಳ್ತೀನಿ ಅಂತೇಳಿ ಹೇಳ್ಬಿಟ್ಟು ಕಳಿಸ್ತಾರೆ. ಈ ಕಡೆ ಶ್ರೇಷ್ಠ ಶೆಟ್ ಶೆಟ್ ಅಂದ್ಕೊಂಡು ಕೋಪ ಮಾಡ್ಕೊಂಡು ಬರ್ತಾ ಇರ್ತಾಳೆ. ಅಯ್ಯೋ ಏನಾಯಿತು ಏನಕ್ಕೆ ಅನ್ನೋ ಬೇಕಾದರೆ ತಾಂಡವು ನೋಡ್ಬಿಟ್ಟು, ಏನಾಯ್ತು ಶ್ರೇಷ್ಠ, ಯಾಕೆ ಹಿಂಗೆ ಆಡ್ತಾ ಇದೀಯಾ ಅಂತ ಹೇಳಿ ಕೇಳಿದ ತಕ್ಷಣ, ಅಯ್ಯೋ ತಾಂಡವ್ ನಾವೇನು ಅನ್ಕೋಬಾರ್ದು ಅಂದ್ಕೊಂಡಿದ್ವೋ, ಏನು ಆಗಬಾರ್ದು ಅಂದ್ಕೊಂಡಿದ್ವೋ ಅದೇ ಆಗೋಗಿದೆ ನೋಡಿಲ್ಲಿ, ಅವಳಿಗೆ ಆ ಇದಳಲ್ಲ ಆ ಭಾಗ್ಯ, ಅವಳಿಗೆ licence ಸಿಕ್ಕೇ ಬಿಡ್ತು ಅಂದ ತಕ್ಷಣ ಇವನು, ಹೌದಾ ಎಂಥ ಕೆಲಸ ಆಯಿತು, ಆ ಎಮ್ಮೆ ಭಾಗ್ಯಂಗೆ ಯಾವಾಗಲೂ ಅವಳ ಕಡೆ ಲಕ್ ತಿರುಗ್ತಾನೆ ಇರುತ್ತಲ್ಲ, ನಾನು ಅವಳನ್ನ ಬೀದಿಗೆ ತಳ್ಳಬೇಕು ಅಂತ ಅಂದ್ಕೊಂಡ್ರೆ ಮತ್ತೆ ಅವಳಿಗೆ ಸಿಕ್ಕಾಕೊಂಡ್ಬಿಡ್ತಾ licence ಎಲ್ಲ, ಅವಳು ಕನ್ನಿಕಾ ಏನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ಲಲ್ಲ ಏನಾಯಿತು ಅಂತೇಳಿ ಹೇಳ್ತಾರೆ. ಅಯ್ಯೋ ಅವಳು ಎಲ್ಲ ಪ್ರಯತ್ನ ಮಾಡಿದಾಳೆ, ಆದರೆ ಅವಳು ಡೈರೆಕ್ಟರ್ ಕೂಡ ಭಾಗ್ಯನ ಪರವಾಗಿ ನಿಂತ್ಕೊಂಡು ಅವಳು licence ಕೊಟ್ಟಿದ್ದಾರೆ, ಅವಳಿಗೆ ಹೆಲ್ಪ್ ಮಾಡಿದ್ದ ಆಫೀಸರ್ ಕೂಡ ಇನ್ಸ್ಪೆಕ್ಟರನ್ನು ತೆಗೆದಾಕಿದ್ದಾರೆ ಕೆಲಸದಿಂದ ಅಂತೇಳಿ ಹೇಳ್ತಾಳೆ. ಅದಕ್ಕೆ ಇವಳಿಗೆ ತುಂಬಾ ಕೋಪ ಬರುತ್ತೆ, ಎಂಥ ಕೆಲಸ ಆಯಿತು ಅಂತ ಅಂದ್ಕೊಂಡು. ಅಷ್ಟರಲ್ಲಿ ಗೌರವ್ ಬರ್ತಾನೆ. ಬಂದ್ಬಿಟ್ಟು ಸರ್ ನಾನು ಫುಡ್ ಆರ್ಡರ್ ಮಾಡಬೇಕಾಗಿತ್ತು, ನಿಮಗೂ ಏನಾದರೂ ಬೇಕಿತ್ತಾ ಅಂತ ಕೇಳಿದ ತಕ್ಷಣ, ಹಾಂ ಅಯ್ಯೋ ಅಂಥ ಫುಡ್ ಮಿಸ್ ಮಾಡೋಕ್ಕಾಗುತ್ತೇನ್ರಿ, ಹ್ಞೂ ಬೇಕು ಬೇಕು, ಹಾಂ ಯಾ ಅದೇ ತೊಗೊಂಬಂದಿದ್ರಲ್ಲ ಮೊನ್ನೆ ಡಬ್ಬಿ ಊಟ ಅದೇ ತಾನೇ ಅಂದ ತಕ್ಷಣ, ಹಾಂ ಹೌದು ಸರ್ ನಿಮಗೂ ಆರ್ಡ್ರ್ ಮಾಡಿಬಿಡ್ಲಾ ಅಂತೇಳಿ ಕೇಳ್ತಾನೆ. ಹಾಂ ಹೌದು ಹೌದು ಮಾಡಿಬಿಡಿ ಅಂತೇಳಿ ಹೇಳ್ಬಿಟ್ಟು ಒಂದು ನಿಮಿಷ ನೆನ್ಪು ಮಾಡ್ಕೊತಾನೆ ಅವನು. ಅವ್ರ ಅಪ್ಪ ಅಮ್ಮ, ಏನಪ್ಪ ನೀನೇನು ದಿನ ಮನೆ ಊಟನೇ ತಿಂತಾ ಇದೀಯಾ, ನಿನಗೇನು ಎಲ್ಲಿ ತೊಗೊಬಂದು ಕೊಡ್ತಾರೆ ನಿನ್ಗೆ ಊಟ ಅಂತೇಳಿ ನೆನಪು ಮಾಡಿಕೊಂಡು, ಗೌರವ್ ಒಂದು ನಿಮಿಷ ಬನ್ನಿ ಇಲ್ಲಿ, ನನಗೆ ಎರಡು ಊಟ ಆರ್ಡ್ರ್ ಮಾಡಿಬಿಡಿ, ನನಗೆ ಬಿಲ್ ಎಷ್ಟಾಯಿತು ಅಂತ ಹೇಳಿ ನಾನು ಕೊಟ್ಬಿಡ್ತೀನಿ ಅಂತ ಹೇಳಿ ಹೇಳ್ಬಿಟ್ಟು ಹೊರಟೋಗ್ತಾನೆ. ಆಮೇಲೆ ಈ ಕಡೆ ಕುಸುಮ ಚೆನ್ನಾಗಿ ರೆಡಿ ಆಗ್ಬಿಟ್ಟು ನಿಂತ್ಕೊಂಡಿರ್ತಾಳೆ, ಅಲಂಕಾರ ಎಲ್ಲ ಮಾಡಿಕೊಂಡು ನಿಂತಿರ್ತಾಳೆ. ಅಷ್ಟೊತ್ತಿಗೆ ಬಾಗಿಂಗೆ ಅಲ್ಲೊಂದು ಫೋನ್ ಬರ್ತಾ ಇರುತ್ತೆ. ಹಾಂ ಹೇಳಿ ಸರ್, ಇದು ಇನ್ನೊಂದು ಊಟ ಎಕ್ಸ್ಟ್ರಾ ಬೇಕಾಗಿತ್ತಾ, ಸರಿ ಸರ್ ನಾವು ಮಾಡಿಕೊಡ್ತೀವಿ, ಅದೇ ಅಡ್ರೆಸ್ ಅಲ್ವಾ ಕಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಾ ಕುಸುಮನ್ ರೂಮಿಗೆ ಬರ್ತಾಳೆ. ಬಂದ ತಕ್ಷಣ ಅತ್ತೆ ನೋಡ್ಬಿಟ್ಟು ಶಾಕ್ ಆಗ್ಬಿಡ್ತಾಳೆ. ಏನತ್ತೆ ಇಷ್ಟೊಂದು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ರೆಡಿಯಾಗಿದ್ದೀರಾ, ನೀವು ತುಂಬಾ ಸುಂದರವಾಗಿ ಕಾಣ್ತಿದ್ದೀರಾ ನೋಡೋಕ್ಕೆ ಅಂದ ತಕ್ಷಣ, ಹೌದೇನಮ್ಮ ತುಂಬ thanks ನನಗೆ, ಈಗ ಒಂದು ಕೆಲಸ ಮಾಡು ಭಾಗ್ಯ, ನೀನು ಈಗ ಹೋಗಿ ಬೇಗ ಬೇಗ ರೆಡಿಯಾಗು ಅಂತ ಹೇಳ್ತಾರೆ. ನಾನಾ ನಾನೆಲ್ಲಿ ಕತೆ ಬರಬೇಕು ಅಂತ ಹೇಳಿದ ತಕ್ಷಣ, ನೋಡು ನಾನು ಹೇಳ್ದಕ್ಷಣ ಕೇಳು ಫಸ್ಟ್, ನೀನು ಈಗ ಹೋಗಿ ಅಡುಗೆ ರೆಡಿಯಾಗು ಫಸ್ಟ್, ನೀಟಾಗಿ ಒಳ್ಳೆ ಸೀರೆ ಉಟ್ಕೊಂಡು ಬಾ ಅಂತ ಹೇಳಿದ ತಕ್ಷಣ ಇವಳು ಶಾಕಿಂಗಲ್ಲೇ ಅಯ್ಯೋ ಎಲ್ಲಗಪ್ಪ ಅಂದ್ಕೊಂಡು ಹೊರಗಡೆ ಬರ್ತಾ ಇರ್ತಾಳೆ. ಆ ಕಡೆ ಧರ್ಮ ಮತ್ತು ಸುಂದ್ರಿನೂ ಬರ್ತಾ ಇರ್ತಾರೆ. ಅವ್ರು ಧರ್ಮ ಕೇಳ್ತಾರೆ, ಎಲ್ಲಮ್ಮ ನಿಮ್ಮ ಅತ್ತೆ ವಿಶ್ವಸುಂದರಿ ಎಲ್ಲೋದ್ರು ಕಾಣಿಸ್ತಾನೆ ಇಲ್ವ, ರೆಡಿ ಹಾಕಕ್ಕೆ ಹೇಳಿದ್ರಲ್ಲ ಏನು ಕತೆ ಅಂದ ತಕ್ಷಣ, ಅಯ್ಯೋ ಗೊತ್ತಿಲ್ಲ ಮಾವ ನಾನು ರೆಡಿ ಆಗ್ಬೇಕಂತೆ, ಅವರು ರೆಡಿ ಆಗ್ಬಿಟ್ಟು ನಿಂತ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲಿಗೆ ಅಂತ ಕೇಳಿದ್ರೆ ಹೇಳ್ತಾನೆ ಇಲ್ಲ ಅಂತೇಳಿ ಹೇಳ್ತಾಳೆ. ಏನದು ಗುಸ್ಗುಸು, ಬೇಗ ಹೋಗ್ಬಿಟ್ಟು ರೆಡಿಯಾಗಿ ಅಂತೇಳಿ ಅಲ್ಲಿಂದನೇ ಕುಸುಮ ಒಂದು ಆವಾಜ್ ಹಾಕ್ತಾರೆ. ಸರಿ ಆಯಿತು ಅಂತೆಲ್ಲ ಈ ಕಡೆ ಹೊರಟ್ಬಿಡ್ತಾರೆ. ಪೂಜಾ ಮತ್ತು ಕಿಶನ್ ಇಬ್ಬರು, ಈ ಪೂಜನ್ಗೆ ಆ ಕಿಶನ್ ಒಂದು ರೆಸ್ಟೋರೆಂಟಿಗೆ ಬರೋಕ್ಕೆ ಹೇಳಿರ್ತಾನೆ. ಅಲ್ಲಿಂದ ಬಂದು ಇಳಿದ ತಕ್ಷಣ ಅವಳು, ಇವನೇನಕ್ಕೆ ಇಲ್ಲಿಗೆ ಬರೋಕ್ಕೆ ಹೇಳಿದಾನೆ ನನ್ನನ್ನು, ಇವ್ನಿಗೇನು ಮಾಡೋಕ್ಕೇನು ಕೆಲಸ ಇಲ್ವಾ ಅಂತೇಳಿ ಒಳಗಡೆ ಬರ್ತಾಳೆ. ಬಂದ ತಕ್ಷಣ ಕಿಶನ್, ಏ ಮಚ್ಚಿ ಈ ಕಡೆ ಇದ್ದೀನಿ ಬಾಯಿಲಿ ಅಂಥೇಳಿ ಕರೀತಾನೆ. ಅದಕ್ಕೆ ಇಲ್ಲಿಗೆ ಏನಕ್ಕೆ ಬರೋಕ್ಕೆ ಹೇಳಿ, ನಾನು ಕೆಲಸ ಮಾಡ್ತಿರೋದು ನಿಮ್ಮದು ಆಫೀಸಲ್ಲಿ ಅಷ್ಟೇ, ಅಲ್ಲಿ ಜಿಮ್ ಆಫೀಸಲ್ಲಿ ನಾನು ಅಲ್ಲಿರಬೇಕು, ಇಲ್ಲಿಗೆ ಏನಕ್ಕೆ ಬರೋಕ್ಕೆ ಹೇಳಿದ್ಯಾ ನೀನು, ನನಗೆ ಇವಾಗ ಮನೆಗೆ ಹೊರಡೋಕೆ ಟೈಮ್ ಆಯಿತು ಅಂತ ಹೇಳಿದ ತಕ್ಷಣ, ಆ ಇಲ್ಲಿ ನಾನು ನಿನ್ನ ಬಾಸು, ನಾನು ಎಲ್ಲಿ ಕರೆದ್ರು ನೀನು ಬರಬೇಕಷ್ಟೇ ಅಂತ ಹೇಳ್ಬಿಟ್ಟು ಈಗೇನು ಕೆಲಸ ಮಾಡ್ತೀಯಾ ಇಲ್ವಾ ಏನು ಹೇಳು ಅಂದ ತಕ್ಷಣ, ಇಲ್ಲ ಆಯಿತು ಸರಿ ಮಾಡ್ತೀನಿ, ಇಲ್ಲೊಂದು ಮೀಟಿಂಗ್ ಇತ್ತು ಅದಕ್ಕೋಸ್ಕರ ನಿನ್ನ ಕರೆದೆ ಅಂತ ಹೇಳ್ತಾರೆ. ಇಲ್ಲಿ ಮೀಟಿಂಗ್ ಮಾಡ್ತಾ ಇದೀಯಾ ಅಂತ ಹೇಳಿ ಹೇಳಿದ ತಕ್ಷಣ ಹೌದು ಅಂತೇಳಿ ಕೂತ್ಕೊಳ್ಳೋಕೆ ಹೋಗ್ತಾಳೆ. ಏನು ಕೂತ್ಕೋತಾ ಇದೀಯಾ ಅಂತ ಹೇಳ್ತಾಳೆ. ಅದಕ್ಕೆ ಅಲ್ಲ ಕೂತ್ಕೊಳ್ಳೋದ್ರಲ್ಲಿ ಇನ್ನೇನು ಮಾಡಲಿ, ಮೀಟಿಂಗ್ ಶುರು ಆಗೋವರೆಗೂ ನಾನು ಕೂತ್ಕೋಬೇಕಲ್ವಾ ಅಂದ ತಕ್ಷಣ, ಕೂತ್ಕೊಳ್ಳೋದಲ್ಲ ಏನಿಲ್ಲಮ್ಮ, ಹೋಗು ನನಗೊಂದು ಕಾಫಿ ಆರ್ಡರ್ ಮಾಡು. ಏನೋ ನಾನು ನಿನಗೆ ಕಾಫಿ ತೊಗೊಬಂದು ಕೊಡಬೇಕಾ ಅಂತ ಹೇಳ್ತಾರೆ. ನೋಡು ನಾನು ನಿನ್ನ ಬಾಸು, ನಾನು ಹೇಳಿದ ಕೆಲಸ ನೀನು ಮಾಡಬೇಕು, ಕಾಫಿ ತೊಗೊಂಬರೋಕೆ ಹೋಗಿ ಅಂದ ತಕ್ಷಣ ಸರಿ ಆಯಿತು ಇರು ತೊಗೊಂಬಂದು ಕೊಡ್ತೀನಿ ಅಂತ ತೊಗೊಬಂದು ಕೊಡ್ತಾಳೆ.
ತಂದು ಕೊಟ್ಟ ತಕ್ಷಣ, ಅಯ್ಯೋ ನಾನು ನೀವು ಮರ್ತೇ ಹೋದೆ ಪೂಜಾ, ನನಗೆ ಕೋಲ್ಡ್ ಕಾಫಿ ಬೇಕಿತ್ತು, ಇದನ್ನು ಚೇಂಜ್ ಮಾಡ್ಕೊಂಡು ಕೋಲ್ಡ್ ಕಾಫಿ ತಂದು ಕೊಟ್ಬಿಡ್ತೀಯಾ ಅಂತ ಹೇಳ್ತಾಳೆ. ಅದಕ್ಕೆ ಏನಿದು ನೀನು ಹಿಂಗೆ ಕೇಳ್ತಿದ್ಯಾ ಪದೇ ಪದೇ ಅಂತ ಕೇಳಿದ ತಕ್ಷಣ, ಇವಾಗ ಏನು ಹೋಗಿ ಬದಲಾಯಿಸ್ಕೊಂಬಂದು ಕೊಡ್ತೀಯಾ ಇಲ್ವಾ ಅಂತ ಕೇಳಿದ ತಕ್ಷಣ, ಸರಿ ಇರು ಹೋಗಿ ತೊಗೊಬಂದು ಕೊಡ್ತೀನಿ ಅಂತೇಳಿ ಹೋಗಿ ಕೋಲ್ಡ್ ಕಾಫಿನ ಆರ್ಡರ್ ಮಾಡಿ ತೊಗೊಬಂದು ಕೊಡ್ತಾಳೆ. ಈ ಕಡೆ ಕುಸುಮ ರೆಡಿ ಆಗಿಬಿಟ್ಟು ಕೆಳಗಡೆ ಬಂದು, ಇನ್ನೆಲ್ಲರೂ ರೆಡಿಯಾಗಿದ್ದೀರಾ, ಇನ್ನೂ ಎಷ್ಟೊತ್ತು ಬೇಕು ಬನ್ನಿ ಸುಂದ್ರಿ ಸ ಭಾಗ್ಯ ಅಂತೆಲ್ಲರನ್ನೂ ಕರಿತಾ ಇರಬೇಕಾದ್ರೆ ಎಲ್ಲ ಹೊರಗಡೆ ಬರ್ತಾರೆ. ಆ ಹೊರಗಡೆ ಬಂದ ತಕ್ಷಣ ಅವರು ಸುನಂದ ಕೇಳ್ತಾರೆ, ಎಲ್ಲಿ ರೆಡಿಯಾಗಿ ಎಲ್ಲಿ ಹೋಗ್ತಿದ್ದೀರಾ ಅಂತ ಕೇಳಿದ ತಕ್ಷಣ, ಇರಿ ಇರಿ ಹೇಳ್ತೀನಿ ಸ್ವಲ್ಪ ವೆಯ್ಟ್ ಮಾಡಿ ಅಂತೆಲ್ಲ ಹೇಳಬೇಕಾದ್ರೆ, ಆಮೇಲೆ ಊಟ ಎಲ್ಲ ತೊಗೊಂಡು ರೆಡಿಯಾಗಿದೆ ನಡೀರಿ ಹೊರಡೋಣ ಅಂತೇಳಿ, ಅರೇ ನಿಮ್ಮ ಕಾರ್ ಕೀ ತೊಗೊಬಂದು ಕೊಡಿ ಅಂತ ಕೇಳ್ತಾರೆ. ಕಾರ್ ಕೀನ ಏನಕ್ಕೆ ಅಂತ ಹೇಳಿದ ತಕ್ಷಣ, ಇವತ್ತು ನಾವು ಕಾರಲ್ಲೇ ಹೋಗ್ತಾ ಇದ್ದೀವಿ ಊಟ ತೊಗೊಂಡು ಅಂತ ಹೇಳಬೇಕಾದ್ರೆ ಭಾಗ್ಯ, ಅಯ್ಯೋ ಬೇಡ ಅತ್ತೆ, ಕಾರೆಲ್ಲ ಊಟ ತೊಗೊಂಡು ಹೋದರೆ ಎಲ್ಲ ಸುಮ್ಮನೆ ಚೆಲ್ಲಿ ಕಾರೆಲ್ಲ ಗಲೀಜಾಗತ್ತೆ, ಬೇಡ ಅತ್ತೆ ಅಂದ ತಕ್ಷಣ ಅವರು ಧರ್ಮ, ಇಲ್ಲ ಅಮ್ಮ ತೊಗೊಂಡು ಹೋಗು, ನಿಮ್ಮ ಅತ್ತೆ ಹೇಳಿದ್ಮೇಲೆ ಮುಗೀತು, ಕಾರ್ ಕ್ಲೀನ್ ಮಾಡ್ಕೊಂಡು ಪರವಾಗಿಲ್ಲ ಮಾಡ್ಕೋಬೋದು ಹೋಗು ಅಂತೇಳಿ ತೊಗೊಂಡು ಹೊರಗಡೆ ಬರ್ತಾರೆ. ಅಲ್ಲಿ ಬಂದ ತಕ್ಷಣ ಅವಳು ಸುನಂದ, ಬೀಗ್ತಿಯಮ್ಮ ನಿಂತ್ಕೊಳ್ಳಿ, ಎಲ್ಲಿ ಹೋಗ್ತಿದ್ದೀರಾ ಅಂತ ಹೇಳ್ಬಿಟ್ಟು ಹೋಗಿ ಅಂತ ಹೇಳಿದ ತಕ್ಷಣ ಅವಳು ಹಿರಿ ಹೇಳ್ತೀನಿ ಇವಾಗಲೇ ತಿಳ್ಕೊಬೇಕಾ ವಿಷಯನೆಲ್ಲ ಅಂತ ಹೇಳ್ಬಿಟ್ಟು, ನಾವೀಗ ಕನ್ನಿಕಾ ಮನೆಗೆ ಹೋಗೋ ಕನ್ನಿಕಾ ಆಫೀಸ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಕನ್ನಿಕಾ ಆಫೀಸ್ಗಾ ಏನಕ್ಕೆ ಅಂದ ತಕ್ಷಣ, ಇವಾಗ ನಡೀರಿ ಫಸ್ಟ್ ನೀವು, ನಾನು ಆಮೇಲೆಲ್ಲ ವಿಷಯಗಳನ್ನ ಹೇಳ್ತೀನಿ ಅಂತ ಹೇಳ್ಬಿಟ್ಟು, ಅಮ್ಮ ಅವ್ರು ಊಟದವ್ರಿಗೆ ಆರ್ಡ್ರ್ ಕೊಟ್ಟಿದ್ರಲ್ಲ ಡಬ್ಬಿಗಳನ್ನ ಕೊಟ್ಬಿಡು ಅವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮಂಗೆ ಭಾಗ್ಯ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಅಲ್ಲಿಂದ ಬಂದು ಕನ್ನಿಕಾ ಆಫೀಸಿಗೆ ಬಂದ ತಕ್ಷಣ ರಿಸೆಪ್ಷನಿಸ್ಟು, ಮೇಡಮ್ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಯಾಕೆ ನೀವು ಅವತ್ತು ಬಂದಿದ್ರಲ್ಲ ಆಫೀಸ್ಗೆ ಅವರೇ ಅಲ್ವಾ ನೀವು ಅಂತ ಕೇಳಿದ ತಕ್ಷಣ, ಹೌದು ನಾನೇ ಅವ್ರು ಬಂದಿರೋದು ಅಂತ ಹೇಳಿದ ತಕ್ಷಣ, ಇಲ್ಲ ಮೇಡಮ್ ನಮ್ಮ ಮ್ಯಾಮ್ ಕೋಪ ಬಂದ್ಬಿಡುತ್ತೆ, ನೀವು ಇಲ್ಲಿ ಬರಬೇಡಿ ಅಂತ ಹೇಳಿದ ತಕ್ಷಣ, ನೋಡು ನನಗೆ ನಿಮ್ಮ ಮ್ಯಾಮು ತುಂಬಾ ಪರಿಚಯ, ನಾವಿಬ್ಬರು ಕ್ಲೋಸ್ ಫ್ರೆಂಡ್ಸು, ನೀನು ತಲೆ ಕೆಡಿಸ್ಕೋಬೇಡ, ಅವಳು ಬಂದ ತಕ್ಷಣ ಭಾಗ್ಯ ಮತ್ತು ಅವ್ರ ಅತ್ತೆ ಕುಸುಮ ಇದ್ದಾರೆ ಅಂತ ಹೇಳು, ಅವಳು ಗೊತ್ತಾಗುತ್ತೆ ಅಂತೇಳಿ ಹೊರಗಡೆ ಬರ್ತಾರೆ. ಹೊರಗಡೆ ಬಂದ ತಕ್ಷಣ ಊಟ ಎಲ್ಲ ಇಟ್ಬಿಡಿ ಅಂತ ಹೇಳಿ ಅಲ್ಲಿರೋ ಎಲ್ಲ ಸ್ಟಾಫ್ಗಳನ್ನು ಕುಸುಮ ಕರೀತಾರೆ. ನೋಡ್ರಪ್ಪ ಎಲ್ಲರಿಗೂ ಊಟಕ್ಕೆ ಬನ್ನಿ, ಇವಾಗ ಎಲ್ರಿಗೂ ತುಂಬ ಹಶ್ವಾಗಿದೆ ಅಲ್ವಾ, ಊಟದ ಟೈಮು, ಎಲ್ಲರೂ ಬನ್ನಿ ಅಂದ ತಕ್ಷಣ ಎಲ್ಲ ಮುಖ ಮುಖ ನೋಡ್ತಾ ಇರ್ತಾರೆ. ಆಗ ಕುಸುಮ, ನೋಡು ಭಾಗ್ಯ, ಇವ್ರಿಗೆ ಕನ್ನಡ ಬರಲ್ಲ ಅನ್ಸುತ್ತೆ, ಇಂಗ್ಲೀಷಲ್ಲಿ ನೀನೇ ಕರೆದ್ಬಿಡಮ್ಮ ಎಲ್ಲರೂ ಅಂತ ಹೇಳಿದ ತಕ್ಷಣ ಸರಿ ಅವಳು ಕರೆದ್ಬಿಟ್ಟು ಎಲ್ಲರೂ ಊಟಕ್ಕೆ ಬನ್ನಿ ಅಂತ ಹೇಳಿ ಎಲ್ಲರೂ ಕರ್ಕೊಂಡು ಒಳಗಡೆ ಹೋಗ್ತಾಳೆ. ಆಮೇಲೆ ಈ ಕಡೆ ಪೂಜಾ ಕೋಲ್ಡ್ ಕಾಫಿ ಆರ್ಡ್ರ್ ಮಾಡಿರ್ತಾಳೆ. ಆಮೇಲೆ ಇವಳು ಕೂತ್ಕೊಳ್ಳೋಕೆ ಹೋಗ್ತಾಳೆ. ಮತ್ತೆ ಏ ಕೂತ್ಕೋಬೇಡ, ಇನ್ನೊಂದು ಕೆಲಸ ಇದೆ ನಿನಗೆ, ಎದೇಳು ಅಂತ ಹೇಳಿದ ತಕ್ಷಣ, ಮತ್ತೆ ಏನು ಕೆಲಸ ಕೊಡ್ತಾ ಇದೀಯ ನಂಗೆ ನೀನು ಅಂತೇಳಿ ಕೇಳ್ತಾಳೆ. ಅದಕ್ಕೆ ನನಗೆ ಒಂದು ಇವಾಗ ಪಾನಿಪುರಿ ತಿನ್ನಬೇಕು ಅನ್ನಿಸ್ತಾ ಇದೆ, ಹೋಗಿ ತೊಗೊಂಬಾ. ಏನೋ ಇದ್ರ ಜೊತೆ ಯಾರು ತಿಂತಾರಾ ಅಂತೇಳಿ ಕೇಳಿದ ತಕ್ಷಣ, ಹೌದು ನನಗಿಷ್ಟ, ಹೋಗಿ ತಿಂತೀನಿ, ನಾನು ಹೋಗಿ ತೊಗೊಬರಕ್ಕೆ ಹೋಗಿ ಇವಾಗ ಅಂತ ಹೇಳ್ಬಿಟ್ಟು ಅವಳು ಬ ಪೂಜಾ ತೊಗೊಂಬರೋಕ್ಕೆ ಅಂತ ಹೊರಗಡೆ ಹೋಗ್ತಾಳೆ. ಈ ಕಡೆ ಕನ್ನಿಕಾ ಆಫೀಸಿಗೆ ಬರ್ತಾಳೆ. ಆಫೀಸಿಗೆ ಬಂದ ತಕ್ಷಣ ಅಲ್ಲಿ ನೋಡಿದ್ರೆ ಯಾರು ಸ್ಟಾಫ್ಗಳೇ ಕೂತ್ಕೊಂಡಿರಲ್ಲ. ಏನು ಎಲ್ಲಿ ಹೊಟ್ಟೋದ್ರು ಎಲ್ಲರೂ ಅಂತೇಳಿ ಕೇಳಬೇಕಾದ್ರೆ ಅವರು ರಿಸೆಪ್ಷನಿಸ್ಟ್ ಹತ್ರ ಬಂದ್ಬಿಟ್ಟು ಕೇಳ್ತಾಳೆ, ಏ ಎಲ್ರಿ ಯಾರೂ ಕಾಣಿಸ್ತಾ ಇಲ್ಲ, ಎಲ್ಲ ಎಲ್ಲಿಗೆ ಹೋಗಿದ್ದಾರೆ ಅಂತೇಳಿ ಕೇಳ್ತಾಳೆ.
ಇಲ್ಲ ಮೇಡಮ್, ಎಲ್ಲರೂ ಊಟಕ್ಕೆ ಹೋಗಿದ್ದಾರೆ ಕೆಫೆಟೇರಿಯಾಗೆ ಅಂತ. ಕೆಫೆಟೇರಿಯಾಗ ಇಷ್ಟು ಬೇಗನಾ, ಏನಕ್ಕೆ ಅಂತ ಕೇಳಿದ ತಕ್ಷಣ, ಇಲ್ಲ ಮೇಡಮ್ ಯಾರೋ ಬಂದಿದ್ದಾರಂತೆ, ಅವ್ರು ಊಟ ತಗೊಬಂದಿದ್ದಾರೆ, ಅದಕ್ಕೆ ಎಲ್ಲರೂ ಹೋಗಿದ್ದಾರೆ ಅಂತ ಹೇಳಿದ ತಕ್ಷಣ ಇವಳಿಗೆ ಯೋಚನೆ ಶುರುವಾಗುತ್ತೆ, ಯಾರು ಬಂದಿದ್ದಾರೆ ಇವತ್ತು ಇಲ್ಲಿಗೆ, ಊಟ ಯಾರು ತೊಗೊಬಂದಿದ್ದಾರೆ ಅಂತೇಳಿ ಈ ಕಡೆ ಅನ್ಕೋತಾ ಇರ್ತಾಳೆ. Okay friends, thank you.